ಹಾಯ್ ಹಲೋ ಎಲ್ಲರಿಗೂ, welcome to Sushmita village call. ಇದು ನನ್ನ ಮಗಳು ಬರ್ಡೇ ವ್ಲಾಗ್. ಫಸ್ಟು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಎಲ್ಲ ಮನೇಲೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚು ಇವಾಗ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಾವು ಮೇನಾಗಿ ಇಲ್ಲಿ ಹೋಗೋದು ಅಂತಂದರೆ ಕೆಂಗಲ್ಗೆನೇ. ಸೊ ಕೆಂಗಲ್ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲೊಂದೆರಡು ಫೋಟೋಸ್ ತೊಗೊಂಡು ಅಲ್ಲಿಂದ ಹೊರಟು ಮತ್ತೆ ರಿಟರ್ನ್ ಮನೆಗೆ ಬಂದು.
ಹೀಗೆ ಮನೆಗೆ ಬರ್ತಾ ಅಲ್ಲೊಂದು ಕ್ಲಿಪ್ ಮಿಸ್ ಆಗಿದೆ ಫ್ರೆಂಡ್ಸ್. ಹೇಳ್ಬೇಕಂದ್ರೆ ಮ ಸ್ವಲ್ಪ ಮೆಟೀರಿಯಲ್ಸ್ ತರಬೇಕಿತ್ತು, ಅಂದರೆ ಡೆಕೋರೇಷನ್ ಮೆಟೀರಿಯಲ್ಸ್ ಎಲ್ಲ ತೊಗೊಂಬಂದು ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದ್ದು. ಬರ್ಡೇಗೋಷ್ಟಕ್ಕೆ ತುಂಬ ಜಾಸ್ತಿ ನಾನು ಯಾರನ್ನೂ ಕರೆದಿರ್ಲಿಲ್ಲ. ಅಪ್ಪ ಮತ್ತು ನನ್ನ ತಮ್ಮ ಬಂದಿದ್ದರು. ಜೊತೆಗೆ ಮನೆ ಪಕ್ಕ ಹುಡುಗರುಗಳನ್ನ ಅಂದರೆ ಚಿಕ್ಕ ಚಿಕ್ಕ ಮಕ್ಳುಗಳನ್ನ ಕರೆದು ಒಂದು ಐದಾರು ಮನೆಗೆ ಅರ್ಶಿನ ಕುಂಕುಮ ಕರೆದು ಸಿಂಪಲಾಗಿ ಕೇಕ್ ಕಟ್ ಮಾಡಿಸಿದ್ದು ಅಷ್ಟೇ ಫ್ರೆಂಡ್ಸ್. ಗ್ರ್ಯಾಂಡಾಗಿ ಏನೂ ಮಾಡಿಲ್ಲ. ಸಿಂಪಲ್ ಅಂದರೆ ತುಂಬ ಸಿಂಪಲ್ಲಾಗಿ ಮಾಡಿದಂಥದ್ದು. ಕೇಕ್ನು ಅಷ್ಟೇನೆ ಮಕ್ಳಿಗೆ ಕೊಡೋದ್ರಿಂದ ಕ್ರೀಮ್ ಅಷ್ಟು ಒಳ್ಳೇದಲ್ಲ ಅಂತ ನಮ್ಮ ಮನೆಯವ್ರಿಗೆ ಹೇಳಿ ಅವರು ಪೈನಾಪಲ್ ಫ್ಲೇವರಲ್ಲಿ ಜಾಸ್ತಿ ಕ್ರೀಮ್ ಹಾಕಿಸ್ದೆ ಜಸ್ಟ್ ಮೇಲ್ಗಡೆ ಮಾತ್ರ ಲೈಟಾಗಿ ಕ್ರೀಮ್ ಇರೋ ಥರ ಅರೇಂಜ್ ಮಾಡಿ ಅವರೇ ನಿಂತು ಅದನ್ನು ಮಾಡಿಸ್ಕೊಂಡು ಬಂದಿದ್ದಂಥದ್ದು. ಮಕ್ಳುಗಳೆಲ್ಲ ತಿಂತಾರೆ, ಅದು ಈ ಬೇಸಿಗೆ ಕಾಲದಲ್ಲಿ ಆ ಥರ ಕ್ರೀಮ್ ಪದಾರ್ಥಗಳನ್ನ ಕೊಡೋದು ಅಷ್ಟು ಒಳ್ಳೇದಲ್ಲ ಅನ್ನಿಸ್ತು. ಸೊ ಅದಕ್ಕೆ ಅಲ್ಲೇ ನಿಂತು ಮಾಡಿಸಿದ್ದು. ಬಂದಿದ್ರು ಎಲ್ಲ ಸ್ವಲ್ಪ ಅಂದರೆ ನಮ್ಮ ಕಡೆ ಎಲ್ಲ ಅಮೌಂಟ್ ಕೊಡ್ತಾರೆ. ಸೊ ಅಮೌಂಟ್ ಎಲ್ಲ ಕೊಟ್ಟು ಕೇಕ್ ಕಟ್ ಮಾಡಿಸಿ ತಿನ್ನಿಸಿ ಎಲ್ಲ ಮಾಡಿ ಅವರೂ ಇದು ಮಾಡಿಕೊಂಡು ಅರ್ಶಿನ ಕುಂಕುಮ ತೊಗೊಂಡು ಅವರು ಎಲ್ಲ ಹೋದರು. ಸೊ ಕೊನೆಗೆ ಒಂದಷ್ಟು ಕ್ಲಿಪ್ಗಳನ್ನ ತೊಗೊಂಡಿದ್ದು, ಫೋಟೋಸು ಅವನ್ನೆಲ್ಲ ಹಾಕಿದ್ದೀನಿ. ಮಾಮೂಲಿ ನಾನು ತಿನ್ನಿಸಿದ್ದು, ಅವರಪ್ಪ ತಿನ್ನಿಸಿದ್ದು, ಅವ್ರ ಅಜ್ಜಿ, ಅವರ ಭಾವ, ಅಂದರೆ ಸಾರಿ ನಮ್ಮ ಭಾವ ಎಲ್ಲರೂ ತಿನ್ನಿಸಿದ್ರು. ನಮ್ಮಪ್ಪ, ನನ್ನ ತಮ್ಮ ಎಲ್ಲರೂ ತಿನ್ನಿಸಿದ್ರು. ಎಲ್ಲ ತಿನ್ನಿಸಿ ಎಲ್ಲ ತಿನ್ನಿಸಿ ಅವ್ರಿಗೆ ಆಮೇಲೆ ಅಮೌಂಟ್ ಅವನ್ನ ಕೊಡ್ತಾರಲ್ಲ, ಕೊಟ್ಬಿಟ್ಟು ಅವರು ಅರ್ಶಿನ ಕುಂಕುಮ ತೊಗೊಂಡು ಅವ್ರ ಮನೆಗೆ ಹೋದರು. ಸೊ ನಾವು ಮನೆಯಲ್ಲಿ ಏನೂ ಗ್ರ್ಯಾಂಡಾಗಿ ಮಾಡಿರ್ಲಿಲ್ಲ, ಸಿಂಪಲಾಗಿ ಚಿಕನ್ ತರಿಸಿ ಚಿಕನ್ ಸಾಂಬಾರು ಮತ್ತು ಗ್ರೇವಿ, ಮುದ್ದೆ, ಅನ್ನ, ಸಲಾಡ್ಸ್ ಎಲ್ಲ ಮಾಡಿಸಿದ್ದು ಅಷ್ಟೇ. ಸಲಾಡ್ಸ್ ಅಂದರೆ ಮಾಮೂಲಿ ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು, ಕ್ಯಾರೆಟು ಈ ಥರ ಎಲ್ಲ ಮಾಡಿಕೊಂಡು ಅವನ್ನೇ ಒಂದು ನಾಲ್ಕು ಮಕ್ಳಿಗೆ ಊಟ ಹಾಕಿ, ಊಟ ಮಾಮೂಲಿ ಬಂದಿರೋ ಮಕ್ಳುಗಳಿಗೆ ಒಂದು ನಾಲ್ಕು ಮಕ್ಳಿಗೆ ಊಟ ಹಾಕಿ, ಅಪ್ಪ ಅಮ್ಮ ಸಾರಿ ಅಪ್ಪ ತಿಂದರು. ಅಮ್ಮ ಅಂಗಡಿ ತವ ಇರಬೇಕಾಗಿರೋದ್ರಿಂದ ಅಮ್ಮನಿಗೆ ಇಲ್ಲಿಂದಾನೇ ಊಟ ಕೊಟ್ಟು ಕಳಿಸ್ದೆ. ಯಾಕಂದರೆ ನನ್ನ ತಂಗಿ ಇಲ್ಲ, ಊರಿಗೆ ಹೋಗಿದ್ದಾಳೆ, ಅಮ್ಮ ಒಬ್ಬರೇನೆ. ಸೊ ಅವರೊಬ್ರಿಗೆ ಇಲ್ಲಿಂದಾನೇ ಊಟ ಮತ್ತು ಎಲ್ಲನೂ ಕೇಕು ಸ್ವಲ್ಪ ಎಲ್ಲ ಹಾಕಿ ಕೊಟ್ಟು ಕಳಿಸ್ದೆ. So thank you for watching. ಇಷ್ಟಿತ್ತು ನನ್ನ ಮಗಳು ಬರ್ತಾರೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you.